ಕೂತಾಗ ತಮ್ಮ ಕಿವಿಗೆ ಚೆಂಡು ಮುಟ್ಸ್ಕೊಂಡು ಬಿ ಜೆ ಪಿ ಸರ್ಕಾರ ಬೆಲೆ ಏರಿಕೆಯ ಚೆಂಡು ಮುಟ್ಟಿಸಿದೆ ಜನರಿಗೆ ಅನ್ನುವಂಥ ಆರೋಪವನ್ನು ಮಾಡಿದ್ರು. ಸ್ಕೂಟಿಯ ಶವಯಾತ್ರೆ ಮಾಡಿದ್ರು. ಈಗ ನಾನು ಅವ್ರಿಗೆ ಕೇಳ್ತೇನೆ, ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕೇಂದ್ರ ಸರ್ಕಾರ ಡೀಸೆಲ್ ಪೆಟ್ರೋಲ್ ಬೆಲೆ ಇಳಿಸಿದರೆ ನೀವು ಬೆಲೆ ಏರಿಕೆ ಎರಡೆರಡು ಬಾರಿ ಮಾಡಿದ್ದೀರಿ. ಬರೀ ಪೆಟ್ರೋಲ್ ಡೀಸೆಲ್ ಮಾತ್ರ ಅಲ್ಲ, ಅಬ್ಕಾರಿ ಸುಂಕ ಹೆಚ್ಚಳ ಮಾಡಿದ್ರಿ, ಸ್ಟಾಂಪ್ ಡ್ಯೂಟಿ ಹೆಚ್ಚಳ ಮಾಡಿದ್ರಿ. ಇದ್ರ ಜೊತೆ ಜೊತೆಗೆ ಪಾಣಿ ಬೆಲೆನ, ಇನ್ಕಮ್ ಸರ್ಟಿಫಿಕೇಟ್ ಬೆಲೆನ, ಬರ್ತ್ ಸರ್ಟಿಫಿಕೇಟ್ ಬೆಲೆನ, ಡೆತ್ ಸರ್ಟಿಫಿಕೇಟ್ ಬೆಲೆನೂ ಕೂಡ ಹೆಚ್ಚಳ ಮಾಡಿದ್ದೀರಿ. ಅಲ್ಲಿಗೆ ನೀವು ಜನರ ಕಿವಿಗೆ ಚೆಂಡು ಹೂ ಮೂಡಿಸೋದು ಅಲ್ದಲೇ ಕೈಗೆ ಚಿಪ್ಪು ಕೊಟ್ಟಿದ್ದೀರಿ. ಅದಕ್ಕೆ ನಿಮ್ಮ ನೀತಿಯನ್ನೇ ನಿಮಗೆ ತಿರುಗುಬಾಣವಾಗಿ ತೋರಿಸೋ ಕೆಲಸ ಮಾಡ್ತಿದ್ದೀವಿ. ನೀವು ಜನರ ಪಾಲಿಗೆ ನೀವು ವರವಾಗಿಲ್ಲ, ಶಾಪ ಆಗಿದ್ದೀರಿ. ನೀವು ಬೆಲೆ ಇಳಿಸಿ, ಇಲ್ಲ ನೀವೇ ಅಧಿಕಾರದಿಂದ ಇಳೀರಿ. ಅವತ್ತು ಸ್ಕೂಟಿಯ ಶವಯಾತ್ರೆ ಮಾಡಿದ್ರು. ನಾವು ಬಹುಶಃ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ನ ಶವಯಾತ್ರೆ ಮಾಡಬೇಕಾಗತ್ತೆ. ಕಾಂಗ್ರೆಸ್ನ ಅಧಿ ಅಧಿಕಾರದ ಗದ್ದಿಗೆಯಿಂದ ಸ್ಮಶಾನಕ್ಕೆ ಕಳಿಸೋವರೆಗೂ ಶವಯಾತ್ರೆಯ ಹೋರಾಟವನ್ನು ಮಾಡಬೇಕಾಗತ್ತೆ.
ಚಿಪ್ಪು ಚಿಪ್ಪು ಚೊಂಬು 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 ಬೆಲೆ ಏರಿಕೆ ಮಾಡಿದ ಕಾಂಗ್ರೆಸ್ಸಿಗರಿಗೆ, ಬೆಲೆ ಏರಿಕೆ ಮಾಡಿದ ಕಾಂಗ್ರೆಸ್ಸಿಗರಿಗೆ ಬೆಲೆ ಏರಿಕೆ.
ಎಲ್ಲಿಂದ ಡೀಸೆಲ್ಲು ಒಂದೇ ಸರಿ ಮೂರು ರೂಪಾಯಿ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದರೆ ಏನು ಮಾಡೋದು ಸರ್? ಜೀವನ ಮಾಡೋದೇ ಕಷ್ಟ. ಇನ್ಸೂರೆನ್ಸು ಇವು ಎಲ್ಲ ಜಾಸ್ತಿ.
ಲೂಟಿ ಲೂಟಿ ಕಾಂಗ್ರೆಸ್ನ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ ಮಾಡಿದೆ. ಇದು ಬಡ ವಿರೋಧಿ ಸರ್ಕಾರ, ಜನ ವಿರೋಧಿ ಸರ್ಕಾರ. ಇವತ್ತು ರಾಜ್ಯದಲ್ಲಿ ಏನು ಗ್ಯಾರಂಟಿ ಮೂಲಕ ಅಧಿಕಾರಕ್ಕೆ ಬಂದಂತ ಈ ಸರ್ಕಾರ ಇವತ್ತು ಜನರಿಗೆ ಆರನೇ ಗ್ಯಾರಂಟಿಯಾಗಿ ಒಂದು ಚಿಪ್ಪನ್ನ ಕೊಟ್ಟಿದೆ, ಏಳನೇ ಗ್ಯಾರಂಟಿಯಾಗಿ ಚೊಂಬನ್ನ ಕೊಟ್ಟಿದೆ. ಇದೇ ರೀತಿ ಚಿಪ್ಪು ಚೊಂಬಿನ ಸರ್ಕಾರ ಇದು ರಾಜ್ಯದಲ್ಲಿ ಇವತ್ತು ಆಡಳಿತ ಇದೆ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಈ ಸಭೆ ಮೂಲಕ ನಾನು ಆಗ್ರಹವನ್ನ ಮಾಡ್ತೀನಿ, ತಕ್ಷಣಕ್ಕೆ ತಾವು ಏನು ಈ ಬಡ ಜನರ ಮೇಲೆ ವಿಧಿಸಿರುವಂತ ಏ ಬೆಲೆ ಏರಿಕೆಯನ್ನ ವಾಪಸ್ ಪಡಿಬೇಕು. ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ನೇತೃತ್ವದಲ್ಲಿ ಉಗ್ರ ಹೋರಾಟ ಮಾಡುತ್ತ ಮೂಲಕ ಈ ಮೂಲಕ ಎಚ್ಚರಿಕೆಯನ್ನು.
Suddi eighteen ಸದಾ ನಿಮ್ಮೊಂದಿಗೆ.